Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಂದು ತುಂಬ ದಿನಗಳೇ ಆಗಿತ್ತು ವೀಡಿಯೋ ಮಾಡಿ, ಅದಕ್ಕೋಸ್ಕರ ಇವತ್ತು ವೀಡಿಯೋ ಮಾಡೋಣ. ನಮ್ಮ ಹಳ್ಳಿ ಸ್ಟೈಲಲ್ಲಿ ಪಡವಲಕಾಯಿ ಅಥವಾ ಅಡಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡೋಣ ಅಂತ ಹೇಳಿ ನಾನು ಒಬ್ಬ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಅದಕ್ಕೆಲ್ಲ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ನಾನು ಫಸ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಒಗ್ಗರಣೆಗೆಲ್ಲ ಸಾಸಿವೆ, ಮತ್ತು ತೊಗರಿಬೇಳೆ ತೊಗೊಂಡಿದ್ದೀನಿ ಒಂದು 150 ಗ್ರಾಮಷ್ಟು. ಆಮೇಲೆ ಒಗ್ಗರಣೆ ಮಾಡಲಿಕ್ಕೆ ಎಣ್ಣೆ ತೊಗೊಂಡಿದ್ದೀನಿ. ಆ ನಂತರ ನಾನು ನೆಕ್ಸ್ಟು ಈ ಅಡ್ಲಕಾಯಿ ಮೇಲ್ಗಡೆ ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ತುರಿದು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಅಡ್ಲಕಾಯಿ ತೊಗೊಂಡಿದ್ದೀನಿ, ಒಂದು 3/4 ಕೆಜಿ ಅರ್ಧ ಕೆಜಿ ಬರ್ಬೋದು ಅಷ್ಟು ತೊಗೊಂಡಿದ್ದೀನಿ. ಆ ನಂತರ ಸ್ಟವ್ ಮೇಲೆ ಆ ಒಂದು ಕುಕ್ಕರಲ್ಲಿ, ಕುಕ್ಕರು ಇಲ್ಲಿ ಕ್ಲೋಸ್ ಮಾಡಲ್ಲ ನಾನು, ಹಾಗೆ ಓಪನ್ನಾಗಿ ಬೇಯಿಸ್ತೀನಿ. ಏಕೆಂದರೆ ಕ್ಲೋಸ್ ಮಾಡಿದ್ರೆ ಅದು ತುಂಬ ಇದಾಗಿಬಿಡುತ್ತೆ. ಈಗ ನೀರು ಬಿಸಿಯಾಗಿದೆ, ಬಿಸಿಯಾಗಿರೋಂಥ ನೀರಿಗೆ ತೊಗರಿಬೇಳೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ ತೊಗರಿ ಬೇಳೆ ಆ್ಯಡ್ ಮಾಡಿದ್ಮೇಲೆ ನಾವೇನು ಅಡ್ಲಕಾಯಿನ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ ಎರಡೂ ಬೇಯಬೇಕಲ್ಲ, ಅದಕ್ಕೋಸ್ಕರ ಫಸ್ಟು ಬೇಳೆ ಬೇಯಿಸ್ಕೊಂಡು ಆನಂತರ ಅಡ್ಲಕಾಯಿ ಹಾಕ್ಬೋದು. ಇಲ್ಲಿ ಅಡ್ಲಕಾಯಿ ನಮ್ಮದು ಸಾರಿ ಬೇಳೆ ಬೇಗ ಬೇಯುತ್ತೆ, ಅದಕ್ಕೆ ನಾನು ಎರಡು ಒಂದೇ ಸಾರಿ ಹಾಕ್ಬಿಡ್ತಾಯಿದ್ದೀನಿ. ಎರಡು ಕೂಡ ಒಂದೇ ಸಾರಿ ಬೇಯಿಸಿ ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ, ಅದು ಅಡ್ಲಕಾಯಿ ಉಪ್ಪೆಲ್ಲ ಚೆನ್ನಾಗಿ ಆಗಲೇ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದೇ ಸಾರಿ ಉಪ್ಪು ಕೂಡ ಆ್ಯಡ್ ಮಾಡಿಬಿಡ್ತಾಯಿದ್ದೀನಿ ನಾನು. ಬನ್ನಿ ನೋಡೋಣ. ಇದನ್ನೊಂದು ಸಾರಿ ಮಿಕ್ಸ್ ಮಾಡಿದೆ. ಈ ರೀತಿ ಉಪ್ಪು, ಬೇಳೆ, ಅಡ್ಲಕಾಯಿ ಎಲ್ಲ ಒಂದಾಗಲಿ ಅಂತೇಳಿ ನಾನು ಈ ರೀತಿ ಮಿಕ್ಸ್ ಮಾಡಿದೆ. ಈ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕೂಡ ಬೇಯಿಸ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಬೆಂದಿದೆ. ಈ ರೀತಿ ಬೆಂದಿರೋದಂತ ನಮ್ಮಲ್ಲಿ ತೂತು ಬೋಸಿ ಅಂತ ಸಿಗುತ್ತಲ್ಲ, ಆ ತೂತು ಬೋಸಿಲಿ ನೀರು ಬೇರೆ ಮತ್ತು ಈ ಪಲ್ಯ ಬೇರೆ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ನಾನು. ಈ ರೀತಿ ಸಪ್ರೇಟ್ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಪಲ್ಯ ಮಾಡಲಿಕ್ಕೆ ನೀರು ಅವಶ್ಯಕತೆ ಇರೋದಿಲ್ಲ ಅಲ್ಲ, ಹಾಗಾಗಿ ಆ ನೀರ ಏನಕ್ಕೆ ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದನ್ನು ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳ್ತೀನಿ. ವೀಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ಗಂಟ ನೋಡಿ. ಈ ರೀತಿ ಸಪ್ರೇಟ್ ಆಗಿದೆ. ಈ ಸಪ್ರೇಟ್ ಆಗಿರುವಂಥದ್ದು ನೀರೆಲ್ಲ ಕೆಳಗಡೆ ಚೆನ್ನಾಗಿ ಇಳ್ಕೊಳ್ಳಿ ಅಂತೇಳಿ ಒಂದೆರಡು ನಿಮಿಷ ಇಟ್ಟಿರ್ತೀನಿ. ಆ ನಂತರ ಅದೇ ಬೇಯಿಸ್ಕೊಂಡಿರುವಂಥ ಕುಕ್ಕರ್ಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಬಿಸಿಯಾದ ನಂತರ ಒಂದು 2.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಫ್ರೈ ಆಗಬೇಕಲ್ಲ, ಹಾಗಾಗಿ ಅದಕ್ಕೋಸ್ಕರ 2.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಆ ಬಿಸಿಯಾದ ನಂತರ ಇದಕ್ಕೆ ಸಾಸಿವೆ, ಎಣ್ಣೆ ಬಿಸಿ ಆಗ್ತಿದೆ ನೋಡಿ, ಎಣ್ಣೆ ಬಿಸಿ ಆಗ್ತಿದೆ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಚಿಟಪಟ ಅಂತ ಅಂದ್ರೇ ಸಾಸಿವೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಹಿ ಬರುತ್ತೆ ಸಾಸಿವೆ. ನಂತರ ಇಲ್ಲಿ ಕರಿಬೇವಿನ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ್ರೇ ರುಚಿ ಬರೋದು, ಇಲ್ಲಾಂದರೆ ಸಾಸಿವೆ ಅಂತೂ ಕಹಿ ಬರುತ್ತೆ ಎಣ್ಣೆ ಬಿಸಿ ಆಗದೇ ಹಾಕಿದ್ರೆ. ಆನಂತರ ನಾನು ಹಸಿರು ಮೆಣಸಿನ್ಕಾಯಿ ತೊಗೊಂಡಿಲ್ಲ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ. ತರಕಾರಿ ಐಟಮ್ಗೆಲ್ಲ ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡಿದ್ರೇ ರುಚಿ ಬರೋದು, ಹಸಿರು ಮೆಣಸಿನ್ಕಾಯಿ ಅಷ್ಟಾಗಿ ಏನೂ ರುಚಿ ಸಿಗೋದಿಲ್ಲ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡಿದೆ. ಆ ನಂತರ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಸಣ್ಣ ಸೈಜ್ದು ಒಂದು 3 ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿ ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ತಾಯಿದ್ದೀನಿ, ಏಕೆ ಮಸಾಲೆ ಈ ರೀತಿ ಫ್ರೈ ಆಯಿತು. ಈ ರೀತಿ ಫ್ರೈ ಆದ ನಂತರ ನಾವು ಏನು ನೀರು ಬೇರೆ, ಬೇಳೆ ಮತ್ತು ಪಡವಲಕಾಯಿ ಬೇರೆ ಏನು ಸಪ್ರೇಟ್ ಮಾಡಿದ್ದು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಆ್ಯಡ್ ಮಾಡಿದ ನಂತರ ಈ ರೀತಿ ನಾನು ಎಲ್ಲ ಮಿಕ್ಸ್ ಒಗ್ಗರಣೆ ಮಾಡಿರುವಂಥ ಈರುಳ್ಳಿ ಆಗಿರ್ಬೋದು, ಮೆಣಸಿನ್ಕಾಯಿ, ಸಾಸಿವೆ ಇದೆಲ್ಲ ಮಿಕ್ಸ್ ಆಗಲಿಕ್ಕೆ ಅಂತ ಹೇಳಿ ಇದು ಮಾಡ್ತಿದ್ದೆ. ಕೊನೆಯಲ್ಲಿ ನಾನು ನಾವೇನು ತೆಂಗಿನಕಾಯಿ ತುರಿ ತೊಗೊಂಡಿರ್ತೀವಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ರುಚಿ ಕೊಡುವಂಥದ್ದು ನಿಜವಾಗೂ ಹೇಳ್ಕೊಬೇಕಂದ್ರೆ ತೆಂಗಿನಕಾಯಿಯೇ ತುಂಬ ರುಚಿ ಕೊಡುವಂಥದ್ದು ಇದರಲ್ಲಿ. ಅದಕ್ಕೆ ಕೂಡ ನಾವು ಸ್ವಲ್ಪ ತೆಂಗಿನಕಾಯಿ ಜಾಸ್ತಿನೇ ಬಳಸ್ತೀವಿ. ಆನಂತರ ಎಲ್ಲ ಈ ರೀತಿ ಮಿಕ್ಸ್ ಮಾಡಿದೆ. ನೋಡಿ ಈ ರೀತಿ ಇದೆ ಪಲ್ಯ, ಈ ರೀತಿ ತುಂಬ ಚೆನ್ನಾಗಾಗಿದೆ. ಫುಲ್ ಕಾಯಿ ಈರುಳ್ಳಿ ಎಲ್ಲ ತುಂಬ ಮಿಕ್ಸಾಗಿ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನೋಡಿ ಇದನ್ನು ನಾವು ಸೋಸಿಟ್ಕೊಂಡಿರ್ತೀವಲ್ಲ, ಇದನ್ನು ಉಪ್ಸಾರಿಗೆ ಅಂತ ನಾವು ಮುದ್ದೆ ಜೊತೆಗಾಗಲಿ ಅಥವಾ ರೈಸ್ ಜೊತೆಗಾಗಲಿ ಇದನ್ನು ನಾವು ಬಳಸ್ಕೊತೀವಿ. ಇದಕ್ಕೆ ಒಂದು ಉಪ್ಸಾರು ಖಾರ ಅಂತ ಬರುತ್ತೆ, ಆ ಖಾರನ ನಾನಿವತ್ತು ಆಡಿಸಿಲ್ಲ. ಏಕೆ ಅಂತ ಅಂದರೆ ನನಗೆ ಆಲ್ಮೋಸ್ಟು ಇತ್ತು, ನಾನು ಆಲ್ರೆಡಿ ಹಿಂದೆ ದಿನಗಳಲ್ಲಿ ಆಡಿಸಿರುವಂಥದ್ದು, ಅದನ್ನೇ ಕೂಡ ಯೂಸ್ ಮಾಡೋಣ ಅಂತ ಹೇಳಿ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ಕೆಡಲ್ಲ. ನೋಡಿ ಈ ರೀತಿ ಒಂದು ಬೌಲ್ಗೆ ಪಲ್ಯ ಸರ್ವ್ ಮಾಡಿಕೊಂಡು ಅದೇ ಬೌಲ್ಗೆ ಅದೇ ಪಾತ್ರೆಗೆ ನಾನು ಇದನ್ನು ಇದು ಮಾಡಿಕೊಂಡೆ. ನೋಡಿ ಈ ರೀತಿ ನಾವು ಹಳ್ಳಿ ಸೈಡಲ್ಲಿ ಖಾರ ಆಡಿಸಿಟ್ಕೊಳ್ಳೋದು, ಇದು ಕೆಡಲ್ಲ. ಮೆಣಸಿನ್ಕಾಯಿ ಎಲ್ಲ ಹುರಿದು ಆಡಿಸ್ಕೊತೀವಲ್ವ, ಹಾಗಾಗಿ ಕೆಡಲ್ಲ. ಈ ರೀತಿ ಇದೆ. ನಾನು ಹಿಂದಿನ ದಿನಗಳಲ್ಲಿ ಆಡಿಸಿಟ್ಕೊಂಡಿರುವಂಥ ಖಾರ ಇದು. ಇವತ್ತು ಇದನ್ನೇ ಉಪ್ಸಾರು ಖಾರಕ್ಕೆ ಅಂತ ಬಳಸ್ತಾ ಇದ್ದೀನಿ. ನನ್ನ ಊಟ ಇವತ್ತು ಈ ರೀತಿ ಇತ್ತು ನೋಡಿ ಫ್ರೆಂಡ್ಸ್. ಯಾರಿಗೆಲ್ಲ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ.